ಗೆಳೆಯರೇ, ಇವತ್ತು ನಾವು ನೋಡ್ತಾ ಇರೋದು ಒಂದು ವಿಚಿತ್ರವಾದ ಕಥೆ. ದಯವಿಟ್ಟು ಎಲ್ಲಿಯೂ ಸ್ಕಿಪ್ ಮಾಡದೆ ಕೇಳಿ. ಬೆಂಗಳೂರಿನ ಸದಾ ಜಗಮಗಿಸುವ ನಗರದ ಮೂಲೆಯಲ್ಲೊಂದು ಸುಂದರ ಮನೆ. ಅಲ್ಲಿ ನೆಲೆಸಿದ್ದ ನರೇಶ್ನ ಕುಟುಂಬ ನೋಡಲು ಶಾಂತವಾಗಿ ಕಂಡರೂ ಆಳದಲ್ಲಿ ಕೆಲವೊಂದು ಸೂಕ್ಷ್ಮ ಎಳೆಗಳನ್ನು ಒಳಗೊಂಡಿತ್ತು. ಮನೆಯ ದೀಪವಾಗಿ ತುಂಬಿದ ಸಂಸಾರಕ್ಕೆ ಕಳೆ ತಂದವಳು ಶ್ರುತಿ. ಇಪ್ಪತ್ತೆಂಟು ವಯಸ್ಸಿನ ಅವಳು ಹೆಸರು ಸುಂದರವಾದಂತೆಯೇ ನೋಡಲು ಕೂಡ ಅಷ್ಟೇ ಚಂದ. ಅವಳ ನಗು ಅರಳಿದ ಹೂವಿನಂತೆ, ಮಾತು ಕೋಗಿಲೆಯ ಇಂಪಿನಂತಿತ್ತು. ಅವಳ ವ್ಯಕ್ತಿತ್ವದಲ್ಲಿ ಒಂದು ರೀತಿಯ ಸುಮಧುರತೆ ಇತ್ತು. ಅದು ಮನೆಯಲ್ಲಿದ್ದವರ ಮನಸ್ಸಿಗೆ ಸಮ್ಮೋಹನ ಶಕ್ತಿ ಇರುತ್ತಿತ್ತು. ಬಹುಶಃ ಅದಕ್ಕಾಗಿಯೇ ಇಡೀ ಮನೆ ಅವಳ ಸುತ್ತಲೇ ಗಿರಕಿ ಹೊಡೆಯುವಂತೆ ಭಾಸವಾಗುತ್ತಿತ್ತು. ಶ್ರುತಿಯ ಪತಿ ನರೇಶ್, ಮೂವತ್ತೆರಡು ವಯಸ್ಸಿನ ಆತ I T ಉದ್ಯೋಗಿ. ದಿನವಿಡೀ ಕಂಪ್ಯೂಟರ್ ಪರದೆ ಮುಂದೆ ಕುಳಿತು ಅಂಕಿ ಸಂಖ್ಯೆಗಳ ಜೊತೆ ಹೋರಾಡುವ ಅವನಿಗೆ ಮನೆಯಲ್ಲಿ ಶಾಂತಿಯೇ ಪರಮಗುರಿ. ಹೊರಗಿನ ಜಂಜಾಟ, ಕೆಲಸದ ಒತ್ತಡ ಎಲ್ಲವನ್ನೂ ಮನೆಯ ಹೊಸ್ತಿಲಲ್ಲೇ ಬಿಟ್ಟು ಬರಬೇಕೆಂಬುದು ಅವನ ಆಸೆ. ಚಿಕ್ಕಪುಟ್ಟ ಕಲಹಗಳು ಅವನಿಗೆ ಇಷ್ಟವಿರಲಿಲ್ಲ. ಹಾಗಾಗಿ ಮನೆಯಲ್ಲಿ ಎಲ್ಲವೂ ಅಚ್ಚುಕಟ್ಟಾಗಿ ಯಾವುದೇ ಗೊಂದಲವಿಲ್ಲದೆ ಸಾಗಬೇಕೆಂದು ಅವನು ಬಯಸುತ್ತಿದ್ದ. ಒಂದು ಅರ್ಥದಲ್ಲಿ ನರೇಶ್ ತನ್ನದೇ ಆದ ಲೋಕದಲ್ಲಿ ಶಾಂತಿಯನ್ನು ಹುಡುಕುತ್ತಿದ್ದ. ಇನ್ನು ಮನೆಯ ಆಧಾರಸ್ತಂಭ ನರೇಶ್ನ ತಾಯಿ ಶಾರದಮ್ಮ. ಶಿಸ್ತು ಅಂದರೆ ಶಾರದಮ್ಮ, ಶಾರದಮ್ಮ ಅಂದರೆ ಶಿಸ್ತು ಎಂಬಂತಿತ್ತು ಅವರ ಜೀವನ. ಪ್ರತಿಯೊಂದು ಕೆಲಸವೂ ಅದಕ್ಕಿರುವ ಸಮಯಕ್ಕೆ ನಿಗದಿತ ರೀತಿಯಲ್ಲಿ ನಡೆಯಬೇಕು ಎಂಬುದೇ ಅವರ ನಿಯಮ. ಅವರ ಪಾಲಿಗೆ ಮನೆ ಒಂದು ದೇಗುಲ, ಅದನ್ನು ಅಚ್ಚುಕಟ್ಟಾಗಿ ಇಡುವುದು ಅವರ ಜೀವನದ ಮುಖ್ಯ ಕರ್ತವ್ಯ. ಆದರೆ ಅವರ ಈ ಶಿಸ್ತಿನ ವರ್ತನೆ ಕೆಲವೊಮ್ಮೆ ಮನೆಯವರಿಗೆ ಭಾರವಾಗುತ್ತಿತ್ತು. ಹಾಗಾಗಿಯೇ ಮನೆಯಲ್ಲಿ ಅವರಿಗೆ ಬೇಕಾದ ಬೆಂಬಲ ಸಿಗುತ್ತಿದೆಯೋ ಇಲ್ಲವೋ ಎಂಬ ಪ್ರಶ್ನೆ ಸದಾ ಕಾಡುತ್ತಿತ್ತು. ಅವರ ಕಟ್ಟುನಿಟ್ಟಿನ ಸ್ವಭಾವದಿಂದಾಗಿ ಮನೆಯವರು ಕೆಲವೊಮ್ಮೆ ಅವರೊಂದಿಗೆ ಮುಕ್ತವಾಗಿ ಬೆರೆಯಲು ಹಿಂಜರಿಯುತ್ತಿದ್ದರು. ಅಪ್ಪ ಶಿವಣ್ಣ. ಶಿವಣ್ಣನನ್ನು ಅರ್ಥ ಮಾಡಿಕೊಳ್ಳುವುದು ಶಾರದಮ್ಮನಿಗೂ ಕಷ್ಟವಾಯಿತು ಎಂದರೆ ಅಚ್ಚರಿಯಲ್ಲ. ಸದಾಕಾಲ ಯಾವುದೋ ಆಲೋಚನೆಗಳಲ್ಲಿ ಮುಳುಗಿರುವ ವ್ಯಕ್ತಿ. ಮನೆಯಲ್ಲಿದ್ದರೂ ಅವರ ಮನಸ್ಸು ಎಲ್ಲೋ ಬೇರೆಡೆ ಪಯಣಿಸುತ್ತಿದೆಯೇನೋ ಎಂಬಂತಿತ್ತು. ಅವರ ಮಾತುಗಳು ವಿರಳ, ನಗುವಂತೂ ಅದಕ್ಕಿಂತಲೂ ವಿರಳ. ಅವರ ಕಣ್ಣುಗಳಲ್ಲಿ ಒಂದು ನಿಗೂಢತೆ ಇತ್ತು. ಯಾವುದೋ ರಹಸ್ಯ, ಯಾವುದೋ ಚಿಂತೆ ಅವರನ್ನು ಸದಾ ಕಾಡುತ್ತಿರುವಂತೆ ಭಾಸವಾಗುತ್ತಿತ್ತು. ಮನೆಯಲ್ಲಿ ಇದ್ದರೂ ಇಲ್ಲದಂತಿದ್ದ ಅವರ ಅಸ್ತಿತ್ವ ಆ ಮನೆಯ ವಾತಾವರಣಕ್ಕೆ ಮತ್ತಷ್ಟು ಕುತೂಹಲ ಸೇರಿಸಿತು. ಹೊಸದಾಗಿ ಅರಳಿದ ಹೂವಿನಂತೆ ಶ್ರುತಿ ನರೇಶ್ನ ಬಾಳ ಸಂಗಾತಿಯಾಗಿ ಆ ಮನೆಗೆ ಕಾಲಿಟ್ಟಳು. ವಿವಾಹವೆಂದರೆ ಕೇವಲ ಎರಡು ಜೀವಗಳ ಮಿಲನವಲ್ಲ, ಎರಡು ಕುಟುಂಬಗಳ ಬೆಸುಗೆ. ಶ್ರುತಿ ತನ್ನದೆಂದು ನಂಬಿದ ಆ ಮನೆಗೆ ಕಾಲಿಟ್ಟಾಗ ಎಲ್ಲವೂ ಸುಂದರವಾಗಿ, ಸರಳವಾಗಿ ಗೋಚರಿಸಿತು. ನರೇಶ್ನ ಸೌಮ್ಯ ಸ್ವಭಾವ, ಅವನ ಶಾಂತಿಯ ಬಯಕೆ ಎಲ್ಲವೂ ಅವಳಿಗೆ ಇಷ್ಟವಾಯಿತು. ಆದರೂ ಆಳದಲ್ಲಿ ಎಲ್ಲರಲ್ಲೂ ತಮ್ಮದೇ ಆದ ಗೊಂದಲಗಳು, ತಮ್ಮದೇ ಆದ ನೆರಳಿನ ಕೋಣೆಗಳಿವೆ ಎಂಬುದು ಅವಳಿಗೆ ನಿಧಾನವಾಗಿ ಅರಿವಾಗತೊಡಗಿತು. ಶ್ರುತಿ ಅಂದುಕೊಂಡಷ್ಟು ಸುಲಭವಾಗಿ ಆ ಮನೆಯ ವಾತಾವರಣಕ್ಕೆ ಹೊಂದಿಕೊಳ್ಳುವುದು ಸುಲಭವಿರಲಿಲ್ಲ.
ಅದರಲ್ಲೂ ಶಾರದಮ್ಮ ಅಂದರೆ ಅತ್ತೆಯವರ ವಿಷಯದಲ್ಲಿ. ಶಿಸ್ತು, ಕಟ್ಟುನಿಟ್ಟು ಅವರ ಸ್ವಭಾವದ ಮೂಲಭೂತ ಅಂಶಗಳು. ಹೊಸದಾಗಿ ಮನೆಗೆ ಬಂದ ಸೊಸೆಯನ್ನು ಅವರು ಅಷ್ಟು ಸುಲಭವಾಗಿ ಒಪ್ಪಿಕೊಳ್ಳಲಿಲ್ಲ. ಅವಳ ನಡೆನುಡಿ, ಅಡುಗೆ ಮಾಡುವ ಶೈಲಿ, ಮನೆಯ ಕೆಲಸ ಮಾಡುವ ವಿಧಾನ ಎಲ್ಲವನ್ನೂ ಅವರು ತಮ್ಮ ಶಿಸ್ತಿನ ಕಣ್ಣುಗಳಿಂದಲೇ ನೋಡುತ್ತಿದ್ದರು. ಶ್ರುತಿಯ ಪ್ರತಿ ಚಲನವಲನವನ್ನು ಸೂಕ್ಷ್ಮವಾಗಿ ಗಮನಿಸುತ್ತಾ ತಮ್ಮದೇ ಆದ ಮಾನದಂಡದಲ್ಲಿ ಅಳೆಯುತ್ತಿದ್ದರು. ಇದರಿಂದ ಶ್ರುತಿಗೆ ಕೆಲವೊಮ್ಮೆ ಉಸಿರುಗಟ್ಟಿದಂತೆ ಅನಿಸಿದ್ದು ಸುಳ್ಳಲ್ಲ. ಅತ್ತೆಯವರ ಮುಖದಲ್ಲಿ ಮೂಡುತ್ತಿದ್ದ ಸಣ್ಣ ಅಸಮಾಧಾನವು ಅವಳ ಮನಸ್ಸಿನಲ್ಲಿ ದೊಡ್ಡದಾಗಿ ಕಾಡುತ್ತಿತ್ತು. ಆದರೆ ಈ ಕಠಿಣ ಪರಿಸ್ಥಿತಿಯಲ್ಲಿ ಶ್ರುತಿಗೆ ಆಸರೆಯಾಗಿದ್ದು, ಅವಳನ್ನು ಅರ್ಥಮಾಡಿಕೊಂಡಿದ್ದು ಮಾವ ಶಿವಣ್ಣ, ಅಂದರೆ ಅವಳ ಗಂಡನ ತಂದೆ. ಸದಾ ಯೋಚನೆಗಳಲ್ಲಿ ಮುಳುಗಿರುವ ನಿಗೂಢ ವ್ಯಕ್ತಿತ್ವದ ಶಿವಣ್ಣನಿಗೆ ಶ್ರುತಿಯ ಮೇಲೆ ಒಂದು ರೀತಿಯ ಸಹಾನುಭೂತಿಯಿತ್ತು. ಅತ್ತೆಯವರ ಕಟ್ಟುನಿಟ್ಟಿನ ಸ್ವಭಾವವನ್ನು ಅವರು ಬಹುಶಃ ಚೆನ್ನಾಗಿ ಅರಿತಿದ್ದಿರಬಹುದು. ಹೊಸದಾಗಿ ಬಂದ ಸೊಸೆ ಅನುಭವಿಸುತ್ತಿರುವ ಸಣ್ಣಪುಟ್ಟ ಕಷ್ಟಗಳನ್ನು ಅವರು ದೂರದಿಂದಲೇ ಗಮನಿಸುತ್ತಿದ್ದರು. ನೇರವಾಗಿ ಏನನ್ನೂ ಹೇಳದಿದ್ದರೂ ಅವರ ಮೌನದಲ್ಲೇ ಒಂದು ಬೆಂಬಲ ಅಡಗಿತ್ತು. ಅವರ ಕಣ್ಣೋಟದಲ್ಲಿ, ಅವರ ಸಣ್ಣ ನಗುವಿನಲ್ಲಿ ಶ್ರುತಿ ಒಂದು ವಿಶ್ವಾಸವನ್ನು ಕಂಡುಕೊಳ್ಳುತ್ತಿದ್ದಳು. ಆ ಮನೆಯಲ್ಲಿ ತನಗೆ ಒಬ್ಬರಾದರೂ ಆಸರೆಯಾಗಿದ್ದಾರೆ ಎಂಬ ಸಮಾಧಾನ ಅವಳಿಗೆ ದೊರಕುತ್ತಿತ್ತು. ಶ್ರುತಿಯ ಹೊಸ ಜೀವನ ಈಗಷ್ಟೇ ಪ್ರಾರಂಭವಾಗಿತ್ತು. ದಿನಗಳು ಉರುಳಿದಂತೆ ಶ್ರುತಿ ಮತ್ತು ಮಾವ ಶಿವಣ್ಣ ನಡುವಿನ ಬಾಂಧವ್ಯ ಗಟ್ಟಿಯಾಗತೊಡಗಿತು. ಶಿವಣ್ಣನ ಮೌನ ಮಾತುಕಥೆಯಾಗಿ ಬದಲಾಗುತ್ತಿತ್ತು. ಶ್ರುತಿ ತನ್ನ ದಿನಚರ್ಯ, ಸಣ್ಣಪುಟ್ಟ ವಿಷಯಗಳನ್ನು ಹೇಳಿದಾಗ ಶಿವಣ್ಣ ಆಸಕ್ತಿಯಿಂದ ಆಲಿಸುತ್ತಿದ್ದರು. ಅವರ ಮುಖದಲ್ಲಿ ಒಂದು ರೀತಿಯ ನಿರಾಳತೆ ಕಾಣಿಸುತ್ತಿತ್ತು. ಶ್ರುತಿಗೂ ಮಾವನೊಂದಿಗಿನ ಮಾತುಕಥೆ ಒಂದು ರೀತಿಯ ನೆಮ್ಮದಿ ನೀಡುತ್ತಿತ್ತು. ಅವರ ನಿಗೂಢ ವ್ಯಕ್ತಿತ್ವದ ಹಿಂದೆ ಒಂದು ಸೌಮ್ಯ ಮನಸ್ಸಿದೆ ಎಂಬುದು ಅವಳಿಗೆ ಮನದಟ್ಟಾಗಿತ್ತು. ಅವರು ನೇರವಾಗಿ ಬೆಂಬಲ ನೀಡದಿದ್ದರೂ ಅವರ ಪ್ರೋತ್ಸಾಹದ ಮಾತುಗಳು, ಸಂಗ ನಗುಗಳು ಶ್ರುತಿಗೆ ದೊಡ್ಡ ಶಕ್ತಿಯಾಗಿ ಪರಿಣಮಿಸಿದ್ದವು. ಅತ್ತೆಯವರಿಂದ ಸಿಗದ ಸಮಾಧಾನ ಮಾವನಿಂದ ಸಿಗುತ್ತಿತ್ತು. ಇದೆಲ್ಲವನ್ನೂ ಅತ್ತೆ ಶಾರದಮ್ಮ ಸೂಕ್ಷ್ಮವಾಗಿ ಗಮನಿಸುತ್ತಿದ್ದರು. ತಮ್ಮ ಪತಿ ಸದಾಕಾಲ ಆಲೋಚನೆಗಳಲ್ಲಿ ಮುಳುಗಿರುವ, ತಮ್ಮೊಂದಿಗೂ ಅಷ್ಟಾಗಿ ಮಾತನಾಡದ ವ್ಯಕ್ತಿ ಸೊಸೆಯೊಂದಿಗೆ ಇಷ್ಟು ಚೆನ್ನಾಗಿ ಬೆರೆಯುವುದನ್ನು ನೋಡಿದಾಗ ಅವರ ಮನಸ್ಸಿನಲ್ಲಿ ಒಂದು ರೀತಿಯ ಅಸಮಾಧಾನ ಮೊಳಕೆಯೊಡೆಯಿತು. ಇಷ್ಟು ವರ್ಷಗಳ ದಾಂಪತ್ಯದಲ್ಲಿ ತಮಗೆ ಸಿಗದ ಒಡನಾಟ ಅಷ್ಟು ಬೇಗ ಸೊಸೆಗೆ ಹೇಗೆ ಸಿಕ್ಕಿತು ಎಂಬ ಪ್ರಶ್ನೆ ಅವರ ಮನಸ್ಸನ್ನು ಕೊರೆಯತೊಡಗಿತು. ಅವರ ಶಿಸ್ತಿನ ಮನಸ್ಸು ಈ ಬೆಳವಣಿಗೆಯನ್ನು ಒಪ್ಪಿಕೊಳ್ಳಲು ಸಿದ್ಧವಿರಲಿಲ್ಲ. ಮೊದಲು ಸಣ್ಣದಾಗಿ ಶುರುವಾದ ಅಸಮಾಧಾನ ನಿಧಾನವಾಗಿ ಹೊಟ್ಟೆಕಿಚ್ಚಾಗಿ ಪರಿವರ್ತಿತವಾಯಿತು. ಶಾರದಮ್ಮನವರ ದೃಷ್ಟಿಯಲ್ಲಿ ಸೊಸೆ ತನ್ನ ಸ್ಥಾನವನ್ನು ಕಸಿಯುತ್ತಿದ್ದಾಳೆ ಎಂಬ ಅಸಂಬದ್ಧ ಭಾವನೆ ಕಾಡತೊಡಗಿತು. ಶಿವಣ್ಣ ಮತ್ತು ಶ್ರುತಿ ನಗುತ್ತಾ ಮಾತನಾಡಿದಾಗಲೆಲ್ಲ ಶಾರದಮ್ಮನವರ ಮುಖದಲ್ಲಿ ಕಾರ್ಮೋಡ ಕವಿದಂತಾಗುತ್ತಿತ್ತು. ಅವರ ಕಣ್ಣುಗಳಲ್ಲಿ ಒಂದು ರೀತಿಯ ತೀಕ್ಷ್ಣತೆ ಮೂಡಿ ಇಬ್ಬರನ್ನೂ ಸಂಶಯದಿಂದ ನೋಡತೊಡಗಿದರು. ಇದು ಕೇವಲ ಸಾಮಾನ್ಯ ಮಾತುಕಥೆಯಲ್ಲ, ಇದರ ಹಿಂದೆ ಬೇರೆ ಏನೋ ಇದೆ ಎಂದು ಅವರ ಮನಸ್ಸು ಅನುಮಾನಿಸಲು ಶುರುಮಾಡಿತು.
ನರೇಶ್ ಕೆಲಸದ ನಿಮಿತ್ತ ಮುಂಬೈಗೆ ಹೋಗಿದ್ದರಿಂದ ಮನೆಯಲ್ಲಿ ಶ್ರುತಿಗೆ ಒಂಟಿತನ ಕಾಡುತ್ತಿತ್ತು. ಮಾವ ಶಿವಣ್ಣನ ಸಾಂತ್ವನವಿದ್ದರೂ ಗಂಡನ ಅನುಪಸ್ಥಿತಿ ಅವಳನ್ನು ಕೊರೆಯುತ್ತಿತ್ತು. ಒಂದು ದಿನ ಮಧ್ಯಾಹ್ನದ ಊಟವಾದ ನಂತರ ಶಾರದಮ್ಮ ತಮ್ಮ ಮೊಬೈಲನ್ನು ಊಟದ ಟೇಬಲ್ ಮೇಲೆಯೇ ಮರೆತು ಅಡುಗೆ ಮನೆಗೆ ಹೋಗಿದ್ದರು. ಆ ಕ್ಷಣಕ್ಕೆ ಸೂರ್ಯನ ಕಿರಣವೊಂದು ನೇರವಾಗಿ ಮೊಬೈಲ್ ಪರದೆಯ ಮೇಲೆ ಬಿದ್ದು ಅದು ಪ್ರಜ್ವಲಿಸಿತು. ಶ್ರುತಿ ಆಕಸ್ಮಿಕವಾಗಿ ಅದನ್ನು ನೋಡಿದಳು. ಪರದೆಯ ಮೇಲೆ ಒಂದು ಹೊಸ ಸಂದೇಶ ಮಿನುಗುತ್ತಿತ್ತು. ಅದು ವಾಟ್ಸ್ಆ್ಯಪ್ ಸಂದೇಶವಾಗಿತ್ತು. ಕುತೂಹಲದಿಂದ ಅವಳು ಮೊಬೈಲ್ ಕೈಗೆತ್ತಿಕೊಂಡಳು. ಅದು ನರೇಶನಿಂದ ಬಂದ ಸಂದೇಶವಾಗಿತ್ತು. ಅತ್ತೆ ಮತ್ತು ತನ್ನ ಗಂಡನ ನಡುವಿನ ಸಂಭಾಷಣೆಯದು. ನಾನು ಎರಡನೇ ಮಗುವಿಗೆ ತಂದೆ ಆಗ್ತಾ ಇದ್ದೀನಿ, ಶ್ರುತಿ ಈಗ ಮಗುವಿಗೆ ತಾಯಿ ಆಗ್ತಾ ಇದ್ದಾಳೆ ಎಂದು ಬರೆದಿತ್ತು. ಈ ಸಾಲುಗಳನ್ನು ಓದಿದ ಶ್ರುತಿಗೆ ತಲೆ ಸುತ್ತಿದಂತಾಯಿತು. ಅವಳ ಕೈಯಿಂದ ಮೊಬೈಲ್ ಜಾರಿ ಕೆಳಗ ಬೀಳುವಂತಿತ್ತು. ತನ್ನ ಕಣ್ಣುಗಳನ್ನು ತಾನೇ ನಂಬಲಾಗದೆ ಅವಳು ಮತ್ತೆ ಮತ್ತೆ ಆ ಸಂದೇಶವನ್ನು ಓದಿಕೊಂಡಳು. ಎರಡನೇ ಮಗು, ತಂದೆ ಆಗ್ತಾ ಇದ್ದೀನಿ, ಇದರರ್ಥವೇನು? ತಾನು ತಾಯಿಯಾಗುತ್ತಿರುವುದು ನಿಜ, ಆದರೆ ನರೇಶಗೆ ಈಗಾಗಲೇ ಒಂದು ಮಗುವಿದೆಯೇ? ಅವನಿಗೆ ಮೊದಲೇ ಮದುವೆಯಾಗಿದೆಯೇ? ಇಷ್ಟು ದಿನಗಳ ಕಾಲ ಈ ಸತ್ಯವನ್ನು ತನಗೆ ಏಕೆ ಮುಚ್ಚಿಟ್ಟರು? ಅತ್ತೆ, ಮಾವ, ಗಂಡ ಎಲ್ಲರೂ ಸೇರಿ ಈ ವಿಷಯವನ್ನು ತನ್ನಿಂದ ಮುಚ್ಚಿಟ್ಟಿದ್ದಾರೆ ಎಂಬ ಅರಿವು ಮೂಡಿದಾಗ ಶ್ರುತಿಯ ಹೃದಯ ಸಾವಿರ ಹೋಳಾಯಿತು. ಆ ಕ್ಷಣದವರೆಗೂ ತಾನು ಕಟ್ಟಿಕೊಂಡಿದ್ದ ಸುಂದರವಾದ ಬದುಕಿನ ಅರಮನೆ ಇಸ್ಪೀಟ್ ಮನೆಯಂತೆ ಕುಸಿದು ಬಿದ್ದಂತಾಯಿತು. ಕಣ್ಣಂಚಿನಲ್ಲಿ ನೀರು ಜಿನುಗಿತು. ದುಃಖ, ಆಘಾತ, ಕೋಪ, ನೋವು ಎಲ್ಲವೂ ಒಂದೇ ಬಾರಿಗೆ ಅವಳನ್ನು ಆವರಿಸಿದವು. ಆ ಮನೆಯಲ್ಲಿ ತಾನು ಕೇವಲ ಒಬ್ಬ ಅತಿಥಿ ಮಾತ್ರವೇ ಅಥವಾ ಮತ್ತೊಂದು ಮೋಸದ ಬಲೆಗೆ ಬಿದ್ದಿದ್ದೇನೆಯೇ? ಈ ಪ್ರಶ್ನೆಗಳು ಅವಳ ಮನಸ್ಸನ್ನು ಕೊರೆಯತೊಡಗಿದವು. ಆಘಾತದಿಂದ ಹೊರಬರಲು ಶ್ರುತಿಗೆ ಒಂದಷ್ಟು ಸಮಯ ಬೇಕಾಯಿತು. ಆ ಕ್ಷಣದ ನೋವು, ಮರುಳುತನ, ಮೋಸದ ಭಾವನೆ ಅವಳನ್ನು ಸಂಪೂರ್ಣವಾಗಿ ಆವರಿಸಿತು. ಆದರೆ ಶ್ರುತಿ ಸುಮ್ಮನೆ ಕುಳಿತುಕೊಳ್ಳುವ ಜಾಯಮಾನದವಳಾಗಿರಲಿಲ್ಲ. ಆ ಮೊಬೈಲ್ ಸಂದೇಶದಲ್ಲಿ ಕಂಡ ಸತ್ಯದ ತುಣುಕು ಅವಳನ್ನು ಮತ್ತಷ್ಟು ಆಳಕ್ಕೆ ಇಳಿಯಲು ಪ್ರೇರೇಪಿಸಿತು. ತನ್ನ ಗಂಡ ನರೇಶ್ಗೆ ಮೊದಲು ಮದುವೆ ಆಗಿದೆ ಎಂಬುದಷ್ಟೇ ಅಲ್ಲ, ಆ ಮಗುವಿನ ಕುರಿತು ಕೂಡ ಅರಿಯುವ ತುಡಿತ ಹೆಚ್ಚಾಯಿತು. ಮನೆಯಲ್ಲಿ ಇಷ್ಟು ದೊಡ್ಡ ಸತ್ಯವನ್ನು ಯಾಕೆ ಮುಚ್ಚಿಟ್ಟರು ಎಂಬ ಪ್ರಶ್ನೆ ಅವಳನ್ನು ಕಾಡುತ್ತಿತ್ತು. ಉತ್ತರ ಕಂಡುಕೊಳ್ಳುವ ಸಲುವಾಗಿ ಅವಳು ತಡಮಾಡದೆ ಮನೆಯ ಮೂಲೆ ಮೂಲೆಗಳನ್ನು ಹುಡುಕಿದಳು. ಹಳೆಯ ಪೆಟ್ಟಿಗೆಗಳು, ಬೀರುಗಳ ಆಳದಲ್ಲಿ ಹೂತುಹೋಗಿದ್ದ ಹಳೆಯ ಡೈರಿಗಳನ್ನು, ಧೂಳು ಹಿಡಿದ ಫೋಟೋ ಆಲ್ಬಂಗಳನ್ನು ಹೊರತೆಗೆದಳು. ಪ್ರತಿ ಪುಟದಲ್ಲೂ, ಪ್ರತಿ ಚಿತ್ರದಲ್ಲೂ ಏನಾದರೂ ಸುಳಿವು ಸಿಗಬಹುದೇ ಎಂದು ತೀವ್ರವಾಗಿ ಪರಿಶೀಲಿಸಿದಳು. ಅವಳ ಶೋಧನೆ ವ್ಯರ್ಥವಾಗಲಿಲ್ಲ.
ಹಳೆಯ ಡೈರಿಯೊಂದರಲ್ಲಿ ಮಸುಕಾದ ಫೋಟೋಗಳಲ್ಲಿ ಒಂದು ದುರಂತ ಕಥೆ ಅನಾವರಣಗೊಂಡಿತು. ನರೇಶನ ಮೊದಲ ಹೆಂಡತಿ ಬೇರೆ ಯಾರೂ ಆಗಿರಲಿಲ್ಲ, ಬದಲಾಗಿ ಶಿವಣ್ಣನ ಅಕ್ಕನ ಮಗಳಾಗಿದ್ದಳು. ಅಂದರೆ ನರೇಶ್ಗೆ ಅತ್ತೆಯ ಮಗಳ ಜೊತೆ ಮದುವೆಯಾಗಿತ್ತು. ಆ ಸಂಬಂಧದಲ್ಲಿ ಒಂದು ಮಗು ಜನಿಸಿದ ನಂತರ ಆಕೆ ದುರಂತಮಯವಾಗಿ ಇಹಲೋಕ ತ್ಯಜಿಸಿದ್ದಳು. ಈ ಸತ್ಯ ತಿಳಿದಾಗ ಶ್ರುತಿಗೆ ಮತ್ತೊಂದು ಆಘಾತವಾಯಿತು. ಸಂಬಂಧಗಳ ಈ ವಿಚಿತ್ರ ಗೋಜಲು, ಅದರ ಹಿಂದಿನ ದುರಂತ ಕಥೆ ಅವಳನ್ನು ತಲ್ಲಣಗೊಳಿಸಿತು. ತನ್ನ ಗಂಡನಿಗೆ ಮೊದಲೇ ಇಷ್ಟು ದೊಡ್ಡ ಭೂತಕಾಲವಿದೆ ಎಂಬುದನ್ನು ಅರಿತು ಇಷ್ಟು ದಿನ ಅದನ್ನು ತನಗೆ ಮುಚ್ಚಿಟ್ಟಿರುವ ಕುರಿತು ಅವಳಿಗೆ ತೀವ್ರ ನೋವಾಯಿತು. ಈ ಬೆಳವಣಿಗೆಗಳು ಹೀಗಿರಲು ಅತ್ತೆ ಶಾರದಮ್ಮನವರ ಮನಸ್ಸಿನಲ್ಲಿ ಶುರುವಾಗಿದ್ದ ಸಂಶಯ ಈಗ ಮತ್ತೊಂದು ವಿಲಕ್ಷಣ ತಿರುವು ಪಡೆದಿತ್ತು. ಸೊಸೆ ಶ್ರುತಿ ಮತ್ತು ತನ್ನ ಗಂಡ ಶಿವಣ್ಣನ ನಡುವಿನ ಹೆಚ್ಚಿದ ಒಡನಾಟ ಅವರಿಗೆ ಇನ್ನಷ್ಟು ತೀವ್ರ ಹೊಟ್ಟೆಕಿಚ್ಚು ತಂದಿತ್ತು. ಶಿವಣ್ಣನ ನಿಗೂಢ ವ್ಯಕ್ತಿತ್ವ, ಶ್ರುತಿಯ ಮೇಲಿನ ಅವರ ಸಹಾನುಭೂತಿ ಇದೆಲ್ಲವೂ ಶಾರದಮ್ಮನವರ ಮನಸ್ಸಿನಲ್ಲಿ ವಿಷಬೀಜ ಬಿತ್ತಿತ್ತು. ಶ್ರುತಿ ಗರ್ಭಿಣಿಯಾಗಿದ್ದಾಳೆ, ಆದರೆ ಈ ಮಗುವಿಗೆ ಕಾರಣ ಶಿವಣ್ಣ ಇರಬಹುದೇ ಎಂಬ ಅಸಹ್ಯಕರ ಸಂಶಯ ಅವರ ಮನಸ್ಸಿನಲ್ಲಿ ಮನೆ ಮಾಡಿತ್ತು. ಇದು ಅವಳನ್ನು ಮತ್ತಷ್ಟು ಉದ್ವಿಗ್ನಗೊಳಿಸಿತ್ತು, ಮನಸ್ಸಿನ ಶಾಂತಿಯನ್ನು ಕಸಿದಿತ್ತು. ಮನೆಯಲ್ಲಿ ಇಂಥ ಸತ್ಯಗಳನ್ನು ಮುಚ್ಚಿಟ್ಟಿದ್ದಕ್ಕೆ, ಪ್ರತಿಯೊಬ್ಬರೂ ತಮ್ಮದೇ ಆದ ರಹಸ್ಯಗಳನ್ನು ಅಡಗಿಸಿಟ್ಟಿದ್ದಕ್ಕೆ ಅದರ ಪ್ರತಿಫಲವಾಗಿ ಮನೆಯ ನೆಮ್ಮದಿ ಸಂಪೂರ್ಣವಾಗಿ ಹಾಳಾಗಿತ್ತು. ಸತ್ಯವನ್ನು ಮುಚ್ಚಿಟ್ಟ ಮನೆಯಲ್ಲಿ ಶಾಸ್ತಿ ನೆಲೆಸಲು ಸಾಧ್ಯವಿಲ್ಲ ಎಂಬುದಕ್ಕೆ ಈ ಕುಟುಂಬವೇ ಜೀವಂತ ಸಾಕ್ಷಿಯಾಗಿತ್ತು. ಪ್ರತಿಯೊಬ್ಬರೂ ತಮ್ಮದೇ ಆದ ನೋವು, ಸಂಶಯ, ಭಯಗಳಲ್ಲಿ ಬದುಕುತ್ತಿದ್ದರು. ಸತ್ಯದ ಸುಳಿ ಅರಿತ ಶ್ರುತಿ ಆ ಮನೆಯಲ್ಲಿ ಒಂದು ಕ್ಷಣವೂ ಇರಲಾಗದೆ ನಲುಗಿ ಹೋಗಿದ್ದಳು. ತನ್ನದೇ ಆದ ಸಂಸಾರದ ಕನಸು ಕಟ್ಟಿಕೊಂಡು ಬಂದವಳಿಗೆ ಇಂಥ ಅಸತ್ಯದ ಗೋಡೆಗಳ ನಡುವೆ ಉಸಿರಾಡುವುದು ಕಷ್ಟವಾಯಿತು. ಹೊಟ್ಟೆಯಲ್ಲಿ ಬೆಳೆಯುತ್ತಿದ್ದ ಮಗುವನ್ನು ಹೊತ್ತು ಈ ಅಸತ್ಯದ ಸುಳಿಯಿಂದ ಹೊರಬರಬೇಕು ಎಂದು ನಿರ್ಧರಿಸಿದಳು. ಆದರೆ ತಾನು ಬರಿಗೈಯಲ್ಲಿ ಹೊರಡುವುದು ಸರಿಯಲ್ಲ. ತನ್ನ ಗಂಡನಿಗೆ ಈ ಮೋಸದ ಬಗ್ಗೆ ಉತ್ತರಿಸಲೇಬೇಕು, ನ್ಯಾಯ ಕೇಳಲೇಬೇಕು ಎಂದು ತೀರ್ಮಾನಿಸಿದಳು. ನರೇಶ್ ಮುಂಬೈನಿಂದ ಹಿಂದಿರುಗುವ ಸಮಯಕ್ಕಾಗಿ ಕಾದು ಕುಳಿತಳು. ಆತ ಬಂದ ತಕ್ಷಣ ಶ್ರುತಿ ತನ್ನ ಮನಸ್ಸಿನಲ್ಲಿದ್ದ ದುಃಖ, ಆಕ್ರೋಶ, ಮೋಸದ ಭಾವನೆಗಳನ್ನೆಲ್ಲ ಆತನ ಮುಂದಿಟ್ಟು ತನಗೆ ಸಿಕ್ಕ ಸತ್ಯವನ್ನು ಪ್ರಶ್ನಿಸಿದಳು. ನರೇಶ್ ತತ್ತರಿಸಿ ಹೋದನು. ಅವನಿಗೆ ಏನು ಹೇಳಬೇಕೆಂದು ತೋಚದೆ ಸುಮ್ಮನಾದ. ಇದೇ ಸಮಯಲ್ಲಿ ಒಂದು ಅಚ್ಚರಿಯ ಘಟನೆ ನಡೆಯಿತು. ನರೇಶ್ ಮುಂಬೈಯಿಂದ ಬರುವಾಗ ಒಬ್ಬ ಮಗುವನ್ನು ತನ್ನ ಜೊತೆ ಕರೆತಂದಿದ್ದ. ಸುಮಾರು ನಾಲ್ಕು ವರ್ಷದ ಆ ಪುಟ್ಟ ಕಂದಮ್ಮ ಮನೆಯ ಹೊಸ್ತಿಲಲ್ಲಿ ಕಾಲಿಡುತ್ತಿದ್ದಂತೆಯೇ ಸುತ್ತಲೂ ಅಪರಿಚಿತರನ್ನು ಕಂಡು ಗಾಬರಿಯಾಗಿ ಸೀದಾ ಶ್ರುತಿಯ ಬಳಿ ಬಂದು ಅಮ್ಮ ಎಂದು ಅಪ್ಪಿಕೊಂಡಿತು. ಆ ಒಂದು ಕ್ಷಣ ಶ್ರುತಿಯ ಹೃದಯ ಕರಗಿತು.
ತಾನು ಕಂಡುಕೊಂಡ ಎಲ್ಲಾ ಸತ್ಯ, ಅನುಭವಿಸಿದ ನೋವು, ಆಕ್ರೋಶ ಎಲ್ಲವೂ ಆ ಮಗುವಿನ ಅಮಾಯಕ ಕರೆಯ ಮುಂದೆ ಕರಗಿ ನೀರಾದವು. ಇದು ತನ್ನ ಗಂಡನ ಮೊದಲ ಪತ್ನಿಯ ಮಗು, ತನ್ನ ಅತ್ತೆಮಾವನ ಮೊದಲ ಮೊಮ್ಮಗ ಎಂಬ ಸತ್ಯ ನೆನಪಾದಾಗ ಅವಳ ಮನಸ್ಸಿನಲ್ಲಿ ವಾತ್ಸಲ್ಯದ ಹೊನಲು ಹರಿಯಿತು. ಆ ಮಗುವಿನ ಅಮಾಯಕ ಕಣ್ಣುಗಳಲ್ಲಿ ಕಂಡ ನಿರ್ಮಲ ಪ್ರೀತಿ ತನ್ನ ಹೊಟ್ಟೆಯಲ್ಲಿದ್ದ ಮಗುವಿನ ಮೇಲಿನ ಪ್ರೀತಿಗಿಂತ ಭಿನ್ನವಾಗಿರಲಿಲ್ಲ. ನರೇಶನ ಕಣ್ಣುಗಳಲ್ಲಿ ಪಶ್ಚಾತ್ತಾಪದ ಭಾವನೆಗಳು ತುಂಬಿತುಳುಕಿದವು. ತಾನು ಮಾಡಿದ ತಪ್ಪಿನ ಅರಿವಾಯಿತು. ತಾನು ಮುಚ್ಚಿಟ್ಟ ಸತ್ಯ ತನ್ನ ಸಂಸಾರಕ್ಕೆ ಹೇಗೆ ಕೊಳ್ಳಿಯಿಟ್ಟಿದೆ ಎಂಬುದನ್ನು ಆತ ಅರ್ಥಮಾಡಿಕೊಂಡನು. ನನ್ನನ್ನು ಕ್ಷಮಿಸು ಶ್ರುತಿ, ನಾನು ದೊಡ್ಡ ತಪ್ಪು ಮಾಡಿದೆ. ನಿನ್ನನ್ನು, ನಮ್ಮ ಮಗುವನ್ನು ಮತ್ತು ಈ ಅಮಾಯಕ ಕಂದಮ್ಮನನ್ನು ಇನ್ನೆಂದಿಗೂ ನೋಯಿಸುವುದಿಲ್ಲ ಎಂದು ಭಾವುಕನಾಗಿ ಕ್ಷಮೆ ಕೇಳಿದನು. ಆ ಒಂದು ಕ್ಷಣ ಶ್ರುತಿ ದೊಡ್ಡ ನಿರ್ಧಾರ ತೆಗೆದುಕೊಂಡಳು. ಆ ಮನೆಯಲ್ಲಿ ಅಸತ್ಯಗಳ ಬೇರು ಆಳವಾಗಿ ಇಳಿದಿದ್ದವು. ಅತ್ತೆಯವರ ಸಂಶಯ, ಮಾವನವರ ನಿಗೂಢತೆ, ನರೇಶನ ಅಸತ್ಯ ಇದೆಲ್ಲದರಿಂದ ಮುಕ್ತವಾಗಿ ಹೊಸ ಜೀವನ ಆರಂಭಿಸುವುದು ಅಗತ್ಯವೆಂದು ಅವಳು ಭಾವಿಸಿದಳು. ತನ್ನ ಗರ್ಭಿಣಿ ಸ್ಥಿತಿ ಮತ್ತು ತನ್ನ ಜೊತೆ ಬಂದ ನರೇಶನ ಮೊದಲ ಮಗುವನ್ನು ಕರೆದುಕೊಂಡು ನರೇಶ್ ಆ ಮನೆಯಿಂದ ಹೊರನಡೆದನು. ಬೆಂಗಳೂರಿನ ಸತ್ಯರಹಿತ ಸಂಸಾರವನ್ನು ತೊರೆದು ಅವರು ಮುಂಬೈನಲ್ಲಿ ಹೊಸ ಜೀವನವನ್ನು ಆರಂಭಿಸಿದರು. ಇದು ಕೇವಲ ಸ್ಥಳ ಬದಲಾವಣೆಯಾಗಿರಲಿಲ್ಲ, ಬದಲಿಗೆ ಹೊಸ ಆರಂಭವಾಗಿತ್ತು. ನರೇಶ್ ತನ್ನ ತಪ್ಪಿನಿಂದ ಕಲಿತು ಹೊಸದಾಗಿ ಪ್ರೀತಿ ಮತ್ತು ಸತ್ಯದ ಬುನಾದಿಯ ಮೇಲೆ ತಮ್ಮ ಸಂಸಾರವನ್ನು ಕಟ್ಟಲು ನಿರ್ಧರಿಸಿದನು. ಅಲ್ಲಿ ಅವರದು ಇಬ್ಬರು ಮಕ್ಕಳ ಒಂದು ಸುಂದರ ಕುಟುಂಬವಾಗಿತ್ತು. ಮೊದಲ ಮಗುವಿಗೆ ತಾಯಿಯಾಗಿ, ತನ್ನ ಮಗುವಿಗೆ ತಾಯಿಯಾಗಿ ಶ್ರುತಿ ಹೊಸ ಜೀವನವನ್ನು ಆರಂಭಿಸಿದಳು. ಹಳೆಯ ನೆನಪುಗಳ ಕಹಿಯನ್ನು ಮೆಟ್ಟಿನಿಂತು ಹೊಸ ಸಂಬಂಧಗಳನ್ನು ಗಟ್ಟಿಗೊಳಿಸಲು ಹೊರಟರು. ಕಥೆ ಕೇಳಿದ್ದಕ್ಕೆ ಧನ್ಯವಾದಗಳು ಸ್ನೇಹಿತರೆ. ಮುಂದಿನ ಮತ್ತೊಂದು ಕಥೆಯಲ್ಲಿ ಭೇಟಿಯಾಗೋಣ. ನಮಸ್ಕಾರಗಳು.